ನೂರ ಅರವತ್ತೊಂಬತ್ತರಲ್ಲಿ ನಾನು ಬ್ಲಾಕ್ Congress ಕಮಿಟಿ ಅಧ್ಯಕ್ಷತೆ. ಇವತ್ತು ನನಗೆ Congress ಪಕ್ಷದ ಎಲ್ಲ ಮುಖಂಡರು ಸೇರಿ ಸೋನಿಯಾ ಗಾಂಧಿಯವರ ಸಹಕಾರದಿಂದ, ಬೆಂಬಲದಿಂದ ಇವತ್ತು ಅಖಿಲ ಭಾರತೀಯ Congress ಕಮಿಟಿ ಅಧ್ಯಕ್ಷನಾಗಿದ್ದೇನೆ. ಅದಕ್ಕಾಗಿ ಅವರು ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನೀವೆಲ್ಲ ಆರಿಸಿದ್ರಿ ನನಗೆ, ಇದು ಸಣ್ಣ ಮಾತಲ್ಲ. ಯಾಕಂದ್ರೆ ಚುನಾವಣೆ ಆದರೂ ಕೂಡ ನನ್ನ ಜೊತೆಯಲ್ಲಿ ಇದ್ದು ನನಗೆ ಕೈ ಜೋಡಿಸಿ ಸಹಾಯ ಮಾಡಿ ಇವತ್ತು ಆರಿಸಿ ತಂದಿದ್ದಾರೆ. ಅದಕ್ಕಾಗಿ ನಾನು ಎಲ್ಲರಿಗೆ ಚಿರಋಣಿ ಇದ್ದೇನೆ. Congress, ಕರ್ನಾಟಕ Congress ಒಬ್ಬ ಕಾರ್ಯಕರ್ತನಾಗಿ ಅಖಿಲ ಭಾರತ ಮಟ್ಟದಲ್ಲಿ ನಾನು ಅಧ್ಯಕ್ಷನಾಗಬೇಕಾಗಿದ್ರೆ ನಿಮ್ಮೆಲ್ಲರ ಆಶೀರ್ವಾದ ಇಲ್ಲದೆ ನಾನಾಗಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇದು Congress ಗುಣ. ಬಿಜೆಪಿದವರು ಅನೇಕ ಮಾತು ಹೇಳ್ತಾರೆ, ಆರ್ ಎಸ್ ಎಸ್ದವರು, ಹಿಂದೂ ಮಹಾಸಭಾದವರು ದಲಿತರ ಜೊತೆಯಲ್ಲಿ ಇಲ್ಲ, ಯಾವಾಗಲೂ ದಲಿತರ ವಿರೋಧಿಗಳು ಅನ್ನತಕ್ಕಂಥ ಮಾತನ್ನ ಸ್ಪಷ್ಟಪಡಿಸ್ತೇನೆ. ನೀವು ಕೇಳಬಹುದು ಹೇಗೆ ಅಂತ. ನಾವೆಲ್ಲ ಬಡವರು, ರೈತರು, ಕೂಲಿಕಾರರು, ಅನೇಕ ಜನ ಇವತ್ತು ಈ ದೇಶದಲ್ಲಿ ಬಹಳ ಬದುಕಿ ಬಾಳ್ತಾ ಇದ್ದಾರೆ ಕಷ್ಟಪಟ್ಟು. ಅವ್ರ ಬಗ್ಗೆ ಚಿಂತೆ ಇಲ್ಲ. ಎಂ ಎಸ್ ಪಿ ಮಾಡ್ತಕ್ಕಂಥದ್ದು ಅದರ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ. ರೈತರಿಗೆ ನಾವು ಸಹಾಯ ಮಾಡಬೇಕು, ಗೊಬ್ಬರ ಬೆಲೆ ಕಡಿಮೆ ಮಾಡಬೇಕು, ಎಂ ಎಸ್ ಪಿ ಹೆಚ್ಚಿಗೆ ಮಾಡಬೇಕು, ಇದರ ಕಡೆ ಎಂದೂ ಕೂಡ ಮೋದಿಯವರ ಗಮನ ಕೊಟ್ಟಿಲ್ಲ, ಅವ್ರು ಕೊಡೋದು ಇಲ್ಲ. ಆದರೆ ಅವರು ಎಲ್ಲ ಕಡೆ ಆ ಮಾತನ್ನ ಹೇಳ್ಕೊಂಡು ಹೊಂಟಿದ್ದಾರೆ. ಮತ್ತು ವಿಶೇಷವಾಗಿ ಇವತ್ತು Gandhiji ಯವರ ಇಲ್ಲಿ ಅಧ್ಯಕ್ಷರಾಗಿ ನೂರು ವರ್ಷ ಆಯಿತು. ನನ್ನ ಪುಣ್ಯ, ನನಗೆ ನಿಮ್ಮೆಲ್ಲರ ಪುಣ್ಯ ಅಲ್ಲೋ ಅಥವಾ ನಿಮ್ಮೆಲ್ಲರ ಸಹಕಾರೋ, ಇವತ್ತು ಆ ಸ್ಥಾನವನ್ನ ನನಗೆ ನಮ್ಮ Congress ಪಕ್ಷದ ನಾಯಕರು, ಕಾರ್ಯಕರ್ತರು ನನಗೆ ವಹಿಸಿಕೊಟ್ಟಿದ್ದಾರೆ. ಇದು ಬಹಳ ಹೆಮ್ಮೆಯ ವಿಷಯ ಅಂತಕ್ಕಂಥ ಮಾತನ್ನ ನಾನು ಹೇಳ.
ಬಂಧುಗಳೇ, ಇಪ್ಪತ್ತಾರನೇ ಡಿಸೆಂಬರ್ಗೆ ನಾವು ಒಂದು ಹೊಸ ಸಂಕಲ್ಪವನ್ನು ತೊಟ್ಟೇವೆ. ನವ ಸತ್ಯಾಗ್ರಹ ಬೈಠಕ್ ಇಲ್ಲಿ ಬೆಳಗಾಂನಲ್ಲಿ ನಮ್ಮ ವರ್ಕಿಂಗ್ ಕಮಿಟಿ ಮಾಡಿ ಸಿ ಸಿದವರು, ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಮೆಂಬರ್ಸು ಎಲ್ಲರೂ ಸೇರಿ ಒಂದು ದೊಡ್ಡ ಸಭೆ ಮಾಡಿದೆ. ಬಹಿರಂಗ ಸಭೆ ಆಗಬೇಕಾಗಿತ್ತು. ಇದು ಡಾಕ್ಟರ್ ಮನಮೋಹನ್ ಸಿಂಗರ ಒಂದು ಆಕಸ್ಮಿಕ ಮರಣದಿಂದ ನಾವು ಮುಂದೆ ಹಾಕಬೇಕಾಯ್ತು. ನಾನು ಬೆಳಗಾವಿ ಜನತೆಗೆ ಕೆ ಪಿ ಸಿ ಸಿ ಹಾಗೂ ಸಿದ್ದರಾಮಯ್ಯ ಅವರ ಸರ್ಕಾರ, ಆರ್ಗನೈಸೇಷನ್ದವರು ಸೇರಿ ಬಹಳ ಒಳ್ಳೆ ರೀತಿಯಿಂದ ಬೆಳಗಾವಿಯಲ್ಲಿ ದೊಡ್ಡ ಸಭೆಯನ್ನು ನೀವು ನಡೆಸಿ ಇಡೀ ದೇಶದ ಜನರಿಗೆ ತೋರಿಸಿದ್ದೀರಿ. ಎಲ್ಲಕ್ಕಿಂತಲೂ Congress ಬಲಶಾಲಿ ಎಲ್ಲಾದರೂ ಇದ್ರೆ ಅದು ಕರ್ನಾಟಕದಲ್ಲಿದೆ ಅಂತಕ್ಕಂಥದ್ದನ್ನು ನೀವು ತೋರಿಸ್ಕೊಟ್ಟಿರಿ. ಇಷ್ಟೊಂದು ಒಳ್ಳೆ ವ್ಯವಸ್ಥೆ, ಒಳ್ಳೆ ಕಾರ್ಯಕ್ರಮಗಳು ಬೇರೆ ಎಲ್ಲೂ ಕೂಡ ನಾನು ನೋಡಿಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಮಾತ್ರ ನಮ್ಮ Congress ಅಧ್ಯಕ್ಷರು, ಮುಖಂಡರುಗಳು, ಕಾರ್ಯಕರ್ತರು, ಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ನೀವು ಮಾಡಿದ್ರಿ. ಅದಕ್ಕೆ ನಾನು ನಿಮ್ಮೆಲ್ಲ ಜನರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೇನೆ. ಮತ್ತು ಬೆಳಗಾವಿ ಇದು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಜನ್ಮಭೂಮಿ. ಮಹಾನ್ ವೀರ್ ನಾಯ ನಾರಿ ಈ ಒಂದು ಬೆಳಗಾವಿಯಲ್ಲಿ ಹುಟ್ಟಿ ದೇಶದ ಸ್ವಾಭಿಮಾನಕ್ಕಾಗಿ, ದೇಶದ ಜನರ ರಕ್ಷಣೆಗಾಗಿ ಅವರು ಹೋರಾಟವನ್ನು ಮಾಡಿದ್ರು. ಅದಕ್ಕಾಗಿ ಇದು ರಾಣಿ ಚೆನ್ನಮ್ಮನ ಒಂದು ಊರು ಅಂತಕ್ಕಂಥದ್ದನ್ನು ನಾನು ಹೇಳ್ತೇನೆ. ಇದೇ ರೀತಿಯಾಗಿ B J P, R S S ಇವರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ನಮ್ಮಲ್ಲಿ ಯಾರಾದರೂ ಶಕ್ತಿಶಾಲಿ ಒಬ್ಬ ಹೆಣ್ಣುಮಗಳಿದ್ರೆ, ಸ್ತ್ರೀ ಇದ್ರೆ ಅದು ಪ್ರಿಯಾಂಕಾ ಗಾಂಧಿ ಅವರು ಅನ್ನತಕ್ಕಂಥ ಮಾತನ್ನ ನಾನು ಹೇಳ್ತೇನೆ. ಅವ್ರ ಹತ್ರ ಧೈರ್ಯ ಇದೆ. ಅವರು ಕಾಣಕ್ಕೆ ಸ್ವಲ್ಪ ಮೆತ್ತ ಕಾಣ್ತಾರೆ ನಿಮಗೆ, ಸ್ವಲ್ಪ ಅವ್ರಿಗೆ ಮುಟ್ ನೋಡಿ ಗೊತ್ತಾಗ್ತದೆ. ಯಾಕಂದ್ರೆ ಅವ್ರು ಎಂದೂ ಕೂಡ ಯಾರಿಗೂ ಎದುರಲ್ಲ.
ಹೆದರದೇ ಇರ್ತಕ್ಕಂಥ ನಮ್ಮ ಕಿತ್ತೂರು ಚೆನ್ನಮ್ಮ ಯಾರಪ್ಪ ಅಂದ್ರೆ ಪ್ರಿಯಾಂಕಾ ಗಾಂಧಿ ಅವರು. ನಮ್ಮ ಝಾನ್ಸಿ ಕಿ ರಾಣಿ ಯಾರಪ್ಪ ಅಂದ್ರೆ ಪ್ರಿಯಾಂಕಾ ಗಾಂಧಿ ಅವರು. ನಾನು ಇದನ್ನ ಹೊಗಳ್ತಾ ಇಲ್ಲ, ಅಷ್ಟು ಶಕ್ತಿ ಇದೆ. ತಂದೆಯನ್ನ ಕಳ್ಕೊಂಡು ತಾಯಿ ರಕ್ಷಣೆ ಮಾಡಿ ನಾಲ್ಕೈದು ವರ್ಷದ ಮಕ್ಕಳಿದ್ದಾಗ ಬೆಳೆದು ಬಂದು ಇವತ್ತು ರಾಹುಲ್ ಗಾಂಧಿಯವರು ಮತ್ತು ಪ್ರಿಯಾಂಕಾ ಗಾಂಧಿಯವರು ದೇಶದಲ್ಲೇ ತಮ್ಮ ಹೆಸರನ್ನ ಮಾಡಿದ್ದಾರೆ. ಯಾ ಯಾರಲ್ಲಿಂದ ಸಾಧ್ಯ ಇದೆ? ನಾವೇನೋ ಮನ್ಯಾಗ ಏನಾರು ಸ್ವಲ್ಪ ಸಣ್ಣದ ಅನಾಹುತ ಆದ್ರೆ ಎಲ್ಲರೂ ಕುಂತು ಅಳ್ತೇವೆ, ಏನ್ರಿ ಹಿಂಗಾಯ್ತು, ನಂದು ಹಂಗಾಯ್ತು ಅಂತ ಹೇಳಿ. ಆದರೆ ಅವರು ಎಂದೂ ಕೂಡ ತನ್ನ ಕೊರತೆ, ತನ್ನ ಕಮ್ಜೋರಿ ಅವ್ರು ತೋರಿಸ್ಲಿಲ್ಲ. ಇಂಥ ಒಂದು ಗಾಂಧಿ ಕುಟುಂಬ. ಈ ಗಾಂಧಿ ಕುಟುಂಬಕ್ಕೆ ಈ ಶಾನು ಬೈತಾನೆ, ಮೋದಿನೂ ಬೈತಾನೆ, ಕೆಲವು ಅವ್ರ ಚಮಚಗಳು ಬೈತಾರೆ. ಅರೆ ನೀವು ಮಾಡಿ ತೋರ್ಸಿರಪ್ಪ, ನೀವಂತೂ ಮಾಡೋ ಶಕ್ತಿ ಇಲ್ಲ, ಮಾಡೋರಿಗೆ ಬೆಂಬಲ ಕೊಡೋದು ಬಿಟ್ಟು ಅವ್ರಿಗೆ ಟೀಕೆ ಮಾಡ್ತೀರಿ. ಅದಕ್ಕೆ ಬಂಧುಗಳೇ, ಇಂಥ ಜನ ನಮ್ಮ ಪಕ್ಷದಲ್ಲಿದ್ದಾರೆ. ಸ್ತ್ರೀ ಶಕ್ತಿ ಇದೆ ನಮ್ಮಲ್ಲಿ, ಯುವ ಶಕ್ತಿ ಇದೆ ರಾಹುಲ್ ಗಾಂಧಿಯವರು. ನಾವೆಲ್ಲರೂ ಕೂಡ ನಿಮ್ಮ ಜೊತೆಯಲ್ಲಿದ್ದೇವೆ. ನೀವು ಇದು Gandhiji ಹೇಳಿದ್ದು, ಬೆಳಗಾವಿನಲ್ಲಿ ನನಗೇನು ಗೌರವ ಸಿಕ್ತೋ ಅದರಲ್ಲಿ ನನಗೇನು ಗೌರವ ಸಿಕ್ತೋ ಅದನ್ನ ಬೇರೆ ಕಡೆ ನನಗೆಲ್ಲೂ ಸಿಕ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಅದಕ್ಕಾಗಿ ನಾನು ಇಲ್ಲಿನ ಒಂದು ಸನ್ಮಾನ ನೀವು ಕೊಟ್ಟಿದ್ದು ನೋಡಿದ್ರೆ ನಾನು ನಿಮ್ಗೆಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೇನೆ ಅಂತ Gandhiji ಹೇಳಿದ್ದು, ನಿಮ್ಮ ಬಗ್ಗೆ ಮಾತಾಡಿದ್ದು. ಇಂಥ ಬೆಳಗಾವಿ ಬಂಧುಗಳೇ, ಎರಡನೇದಾಗಿ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಮೈ ಜಿಂದಾ ರಹನಾ ಚಾಹತಾ ಹೂಂ ತೋ ಭಾರತ್ ಕೆ ಲಿಯೇ, ತೋ ಭಾರತ್ ಕೆ ಲಿಯೇ ಮೈ ಜಿಂದಾ ರಹನಾ ಚಾಹತಾ ಹೂಂ, ಮೈ ಜಿಂದಾ ರಹನಾ ಚಾಹತಾ ಹೂಂ ಭಾರತ್ ಕೆ ಲಿಯೇ, ಮರ್ನಾ ಚಾಹತಾ ಹೂಂ ತೋ ಭಿ ಭಾರತ್ ಕೆ ಲಿಯೇ. ಇದು ಮಹಾತ್ಮ ಗಾಂಧಿ ಅವರ ಸ್ಲೋಗನ್ ಬೆಳಗಾಂನಲ್ಲಿ ಕೊಟ್ಟಿದ್ದು. ಬದುಕಿದರು ನಾನು ದೇಶಕ್ಕೋಸ್ಕರ ಬದುಕ್ತೇನೆ, ಬದುಕಿದ್ರು ನಿಮಗೋಸ್ಕರ ನಾನು ಬದುಕ್ತೇನೆ, ದೇಶದಗೋಸ್ಕರ, ನನಗೆ ಬೇರೆ ಏನು ಆಶೆ ಇಲ್ಲ ಅಂತ ಹೇಳಿ ಮಹಾತ್ಮ Gandhiji ಅವರು. ಅವರಿಗೂ ಟೀಕೆ ಮಾಡ್ತಾರೆ.
ಅವರಿಗೆ ಇವತ್ತು ಗುಂಡಾಕಿ ಕೊಲ್ಲದಂತ ಜನ ಯಾರು? ಯಾರು ಹೇಳಿ? ಯಾರು ಕೊಂದಿದ್ರಿ ಮಹಾತ್ಮ ಗಾಂಧಿಗೆ? ಗೋಡ್ಸೆ. ಗೋಡ್ಸೆ ಯಾರ ಶಿಷ್ಯ? ಸಾವರ್ಕರ್ ಶಿಷ್ಯ. ಇವರೆಲ್ಲರೂ ಕೂಡ ಏನಿವತ್ತು ಮೋದಿ ಅವರು ಶಾ ಇವತ್ತು ಮಾತಾಡ್ತಾರೆ, ಅವರು ಹೇಳ್ತಾರೆ ಗಾಂಧಿ ಬಗ್ಗೆ ಪ್ರೇಮ್ ತೋರಿಸ್ತಾ ಇಲ್ಲ. ಮಹಾತ್ಮ ಗಾಂಧಿ ಅವರು ಅಹಮದಾಬಾದ್ದವರು, ಗುಜರಾತ್ದವರು, ಅವ್ರ ಬಗ್ಗೆನೇ ಮೋದಿಗೆ ಕಳವಳಕೆ ಇಲ್ಲ ಮತ್ತು ಅವ್ರ ಬಗ್ಗೆನೇ ಅವರು ಎಂದೂ ಕೂಡ ಒಳ್ಳೆ ಮಾತಾಡಿಲ್ಲ. ಸುಮ್ಮನೆ ಅವರು ಹೋಗ್ತಾ ಬರ್ತಾ ಒಂದೊಂದು ಜಯಂತಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಅವ್ರು ಪೂಜೆ ಮಾಡೋದೇ ಯಾರಿಗೆ? ಅವರು ಪೂಜೆ ಮಾಡೋದೇ Gandhiji ಅವ್ರಿಗೆ ಗುಂಡಾಕದಂತ ನಮ್ಮ ನಿಮಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಗಾಂಧಿ ಮತ್ತು ನೆಹರು ಮಧ್ಯದಲ್ಲಿ ಜಗಳ ಇಡ್ತಕ್ಕಂಥದ್ದು ಮಾಡ್ತಾರೆ. ಸರ್ದಾರ್ ಪಟೇಲ್ ಮತ್ತು ನೆಹರೂಜಿ ಅವ್ರ ಮಧ್ಯೆ ಜಗಳ ಇಡ್ತಕ್ಕಂಥದ್ದು ಮಾಡ್ತಾರೆ. ಅಂಬೇಡ್ಕರ್ ಮತ್ತು Gandhiji, ನೆಹರೂಜಿ ಇವ್ರ ಮಧ್ಯೆ ವ್ಯತ್ಯಾಸ ಇದ್ದಿದ್ದು ಹೇಳ್ತಾರೆ. ಅಷ್ಟೇ ಅಲ್ಲ, ಅವರು ಬರೇ ನಮ್ಮಲ್ಲಿ ವ್ಯತ್ಯಾಸಗಳು ತೋರಿಸ್ಕೊಂಡು ನಮ್ಮನ್ನ ಆಟ ಆಡಿಸ್ತಾ ಇದ್ದಾರೆ, ಡಿವೈಡ್ ಮಾಡ್ತಾ ಇದ್ದಾರೆ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಬೆಳಗಾಂದಲ್ಲಿ ನೈನ್ಟೀನ್ ಟ್ವೆಂಟಿ ಫೋರ್ನಲ್ಲಿ ಇಲ್ಲಿ ಒಂದು ಸಭೆ ಮಾಡಿದ್ರು. ಆ ಸಭೆ ಹೆಸರು ಏನಂದ್ರೆ ಬಹಿಷ್ಕೃತ ಹಿತಕರಣಿ ಸಭಾ. ಇದರ ಸ್ಥಾಪನೆ ಆಗಿ ಅದಕ್ಕೂ ನೂರು ವರ್ಷ ಆಯ್ತು. Gandhiji ಅವರ ಅಧ್ಯಕ್ಷರಾಗಿ ನೂರು ವರ್ಷ ಆಯ್ತು. ಬಹಿಷ್ಕೃತ ಹಿತಕರಣಿ ಸಭೆ ನಡೆದು ನೂರು ವರ್ಷ ಆಯ್ತು. ಅದೇ ರೀತಿಯಾಗಿ ಅವರು ಮುಂದುವರೆದು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ನಾನು ಇವತ್ತು ಗಾಂಧಿ ಅವರ ಬಾಯಿಂದ ಅಸ್ಪೃಶ್ಯತೆ ತೆಗೆದು ಹಾಕಬೇಕು ಅಂತೇನು ಹೇಳಿದ್ದಾರೆ, ಇದನ್ನ ಸ್ವಾಗತ ಮಾಡ್ತೇನೆ. ಇದು ನನ್ನ ಭಾಷೆ, ಅವ್ರು ಮಾತಾಡ್ತಾರೆ, ಅದಕ್ಕೆ ನಾನು ಅವರಿಗೆ ಸ್ವಾಗತ ನೀಡ್ತೇನೆ ಅಂತ ಹೇಳಿದ್ರು. ಅಂದ್ರೆ ನಮಗೋಸ್ಕರ ಹೋರಾಟ ಮಾಡಿದಂಥ ವ್ಯಕ್ತಿಗಳಲ್ಲೇ ವ್ಯತ್ಯಾಸ ಮಾಡಿದಂಥ ಮಾಡ್ತಕ್ಕಂಥವ್ರು ಈ ಬಿ ಜೆ ಪಿದವರು. ಅದಕ್ಕೆ ಬಂಧುಗಳೇ, ನಾನು ನಿಮಗೆ ಕೆಲವು ತಪ್ಪು ತಿಳುವಳಿಕೆಗಳೇನಿವೆ ಅದು ಹೇಳ್ತೇನೆ ನಾನು ಪಾರ್ಲಿಮೆಂಟ್ನಲ್ಲಿ, ಅದು ಮೂರನೇ ತಾರೀಕು ನಾಲ್ಕನೇ ತಾರೀಕು. ಆದ್ರೆ Congress ಅಂಬೇಡ್ಕರ್ ಕೆಡಿದ್ರು, Congress ಅಂಬೇಡ್ಕರ್ಗೆ ಇದು ಮಾಡಿದ್ರು, ಇನ್ಸಲ್ಟ್ ಮಾಡಿದ್ರು. ಇದು ಇದು ಸಾಧ್ಯನೇ ಇಲ್ಲ. ಆ ಮನುಷ್ಯ ಅಂಬೇಡ್ಕರ್ ಸಂವಿಧಾನಕ್ಕೆ ನಮಸ್ಕಾರ ಮಾಡೋದು ಏನ್ ನಾಟಕಪ್ಪ? ಅರೆ, ಸಂವಿಧಾನ ಸುಟ್ಟಂತ ಜನ, ಬಾಬಾ ಸಾಹೇಬ್ರ ಮೂರ್ತಿ ಸುಟ್ಟಂತವ್ರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಪುತ್ಥಳಿ ಸುಟ್ಟಂತವ್ರು ಯಾರು ಇದ್ರೆ ಅದು ಬಿಜೆಪಿದವರು, ಆರ್ ಎಸ್ ಎಸ್ದವರು, ಹಿಂದೂ ಮಹಾಸಭಾದವರು. ನಾ ಚಾಲೆಂಜ್ ಕೊಡ್ತೇನೆ, ಇದು ಎಲ್ಲ ಇತಿಹಾಸದಲ್ಲಿದೆ, ನೀವೆಲ್ಲ ಓದ್ಬೇಕು. ಓದ್ಲಿಲ್ಲ ಅಂದ್ರೆ ನಿಮಗೇನು ಅರ್ಥ ಆಗೋದಿಲ್ಲ. ಅರೆ, ಹಿಂದಿ ಮರ ಸಬ್ ಆತ, ಕನ್ನಡ ಬಿ ಆತ ಯಾರು. ಇದನ್ನ ಯಾಕೆ ನಾ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಮ್ಮಲ್ಲೇ ಜಗಳ ಹಚ್ಚಕ್ ಶುರು ಮಾಡಿ ಅಂಬೇಡ್ಕರ್ Congress ದವ್ರು ಸೋಲಿಸಿದ್ರು. ಯಾರು ಸೋಲಿಸಿದ್ರಪ್ಪ? ಎರಡು ಸಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯುನ್ಯಾನಿಮಸ್ಲಿ ತಂದಂಥವ್ರು Congress ದವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈಕರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ರಾಜ್ಯಸಭಾ ಮೆಂಬರ್ ಇದ್ದ, ಅವನಿಗೆ ರಾಜೀನಾಮೆ ಕೊಡಿಸಿ ಅವನ ಜಾಗದ Thank you. Pandit Jawaharlal Nehru ಅವರು, ಮಹಾತ್ಮ Gandhiji ಅವರು ಬಾಂಬೆನ ಜೈ ಎಂ ಆರ್ ಜೈಕರ್ ಅಂತ ಹೇಳಿ ಅವರಿಗೆ ರಾಜೀನಾಮೆ ಕೊಡಿಸಿ ಅವ್ರ ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆರಿಸ್ತಂದವರು Congress ದವರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಮಹಾತ್ಮ ಗಾಂಧಿ ಅವರು. ನಮಗೆ ಹೇಳ್ತೀರಿ Congress ದವರು ಸೋಲಿಸಿದ್ರು ಅವರಿಗೆ, ಪುತ್ಥಳಿ ಕೂಡಿಸ್ಲಿಲ್ಲ ಅವರಿಗೆ ಅಪಮಾನ. ನೀವೇನ್ ಮಾಡಿದಿರಪ್ಪ? ನೀವಂತೂ ಸಂವಿಧಾನ ಸುಟ್ಟವರು.
ನೀವು ಅಂಬೇಡ್ಕರ್ ಫೋಟೋ ಸುಟ್ಟವರು, ನೆಹರು ಅವರು ಫೋಟೋ ಸುಟ್ಟವರು ರಾಮಲೀಲಾ ಮೈದಾನದಲ್ಲಿ. ನಮಗೆ ಹೇಳಕ್ ಬರಬೇಡಿ. ನಮಗೆ ನೀವು ಕೆಣಕಿದ್ರೆ ನಾವು ಬೆಂಕಿ ಇದ್ದಂಗೆ, ನೀವು ಸುಟ್ಟು ಹೋಗ್ತೀರಿ, ನೀವು ಬದುಕಂಗಿಲ್ಲ. ನಮಗೆ ಕೆಣಕಕ್ ಹೋಗ್ಬೇಡಿ. ಹಾಗೆ ಜಗಳ ಹಚ್ಚಿ ಬದುಕ್ತೇವೆ ಅಂದ್ರೆ ಸಾಧ್ಯ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ Congress ಪಾರ್ಟಿ ಸನ್ಮಾನ ಕೊಡ್ತು, ಮತ್ತು ಅವ್ರಿಗೆ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಏನ್ ನೀವು ಮಾಡಿದಿರಾ? ಅರೆ ನೀವಂತೂ ಹೇಳಿದ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂತ ಸಂವಿಧಾನ ಇದು ಮನುಸ್ಮೃತಿ ಪ್ರಕಾರ ಇಲ್ಲ, ಅದಕ್ಕಾಗಿ ಇದಕ್ಕೆ ನಾವು ಒಪ್ಪಲ್ಲ, ತಿರಂಗ ಜೆಂಡಾಕ್ ನಾವು ಒಪ್ಪಲ್ಲ, ಅಶೋಕ್ ಚಕ್ರಕ್ಕೆ ನಾವು ಒಪ್ಪಲ್ಲ ಹೇಳದಂತ ಜನ ಇವತ್ತು ನಾಚಿಕೆ ಬರ್ಬೇಕು ಅಂತವ್ರು. ನಿಮ್ಮ ಐವತ್ತು ವರ್ಷ ಇತಿಹಾಸದಲ್ಲಿ ಆರ್ ಎಸ್ ಎಸ್ ದವರಾಗ್ಲಿ ಬಿಜೆಪಿದವರಾಗ್ಲಿ ಈ ದೇಶದ ತಿರಂಗ ಜೆಂಡಾ ಅವ್ರು ಎಂದೂ ಹಾರಿಸ್ಲಿಲ್ಲ, ಅವ್ರ ಆಫೀಸ್ನಲ್ಲಿ ಹಾರಿಸ್ಲಿಲ್ಲ. ಈಗೆಲ್ಲರೂ ಸಂವಿಧಾನ ಸಂವಿಧಾನ. ಯಾವಾಗ ರಾಹುಲ್ ಗಾಂಧಿ ಅವರು ಕೆಂಪು ಪುಸ್ತಕ ತಗೊಂಡು ಭಾರತ್ ಸಂವಿಧಾನ, ಭಾರತ್ ಬಚಾವ್, ಸಂವಿಧಾನ ಬಚಾವ್ ಅಂತ ಯಾವಾಗ ಹೊರಟ್ರೋ, ಆ ಸಂವಿಧಾನ ಬಚಾವ್ ಮೂಮೆಂಟ್ ಯಾವಾಗ ಶುರು ಆಯ್ತು, ನೀವೆಲ್ಲರೂ ಕೂಡ ಒಂದಾದ್ರಿ. ಆವಾಗ ಮೋದಿ ಅವರು ಕೂಡ ಸಂವಿಧಾನ ಬಚಾವ್ ಅಂತ ಈಗ ಹೊಂಟಾರ. ಅರೆ संविधान को जलाने वाले तुम हो, संविधान को खत्म करने वाले तुम हो, तुम्हारे हाथ से क्या होता है? तुम तो देश को तोड़ने वाले लोग हैं। और हम, राहुल जी तो कन्याकुमारी से लेकर कश्मीर तक भारत जोड़ो यात्रा निकाले, कोई ऐसा किया उनमें? देश के लिए कोई लड़ा है? देश के लिए कोई मरा है? आरएसएस बीजेपी में कोई नहीं।